ಪ್ರಧಾನಿ ನರೇಂದ್ರ ಮೋದಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೋಡಿ ಮಾಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಹೇಗಿತ್ತು ಇವತ್ತು ನರೇಂದ್ರ ಮೋದಿ ಅವರ ಮೇನಿಯಾ? ಅದರಲ್ಲೂ ಪ್ರಮುಖವಾಗಿ ಇವತ್ತು ಕಲಬುರಗಿ ಜಿಲ್ಲೆ ಕಡೆಗೆ ಅವರು ದೌಡಾಯಿಸಿದಂತ ಸಂದರ್ಭದಲ್ಲಿ ಒಂದು ವಿಚಾರ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಅದು AICC ಅಧ್ಯಕ್ಷ ಕೂಡ ಆಗಿರುವಂತ ಮಲ್ಲಿಕಾರ್ಜುನ ಖರ್ಗೆ ಅವರ ಕೋಟೆಯಲ್ಲಿ ಕಮಲವನ್ನ ಮತ್ತೆ ಅರಳಿಸುವಂತಹ ನಿಟ್ಟಿನಲ್ಲಿ, ಅದರಲ್ಲೂ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಹೆಚ್ಚಿನ ಅನುಕೂಲ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಧಾನಿಯ ಪ್ರಯತ್ನ ಇತ್ತು ಅನ್ನುವಂಥದ್ದು. ಹಾಗೆ ಇವತ್ತು ಕಲಬುರಗಿ ಹಾಗೆ ಯಾದಗಿರಿಗೆ ಸಂಬಂಧಪಟ್ಟ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮಗಳು ಏನೇನಿದ್ವು, ಇದರಿಂದ ಬಿಜೆಪಿಗೆ ಏನಾದರೂ ಅನುಕೂಲ ಆಗ್ಬೋದಾ ಚುನಾವಣೆ ಹೊತ್ತಲ್ಲಿ? ಬನ್ನಿ ನೋಡ್ಕೊಂಬರೋಣ.
ಕರ್ನಾಟಕದ ಎಲ್ಲ ಸಹೋದರ ಸಹೋದರಿಯರಿಗೆ ನನ್ನ ವಂದನೆಗಳು. ಗಾಣಗಾಪುರದ ಗುರು ದತ್ತಾತ್ರೇಯರಿಗೆ ನನ್ನ ನಮಸ್ಕಾರಗಳು. ರಾಷ್ಟ್ರಕೂಟ ಸಾಮ್ರಾಜ್ಯದ ರಾಜಧಾನಿಗೆ ಮತ್ತು ಕನ್ನಡ ನಾಡಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು.
ಕಣ್ಣಾಯಿಸಿದಷ್ಟು ಕಟೌಟ್, ಎತ್ತ ನೋಡಿದ್ರು ಬ್ಯಾನರ್ ಬಂಟಿಂಗ್ಸ್, ಮೋದಿ ಮೋದಿ ಅನ್ನೋ ಘೋಷಣೆ. ಕಲ್ಯಾಣ ಕರ್ನಾಟಕದಲ್ಲಿ ನಮೋ ಗರ್ಜನೆ, ಕಲಬುರಗಿ ಯಾದಗಿರಿಯಲ್ಲಿ ಮಿಂಚಿನ ಸಂಚಾರ. ಇದಾದ ಬಳಿಕ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಹಾಗೂ ಗ್ರೀನ್ ಫೀಲ್ಡ್ ಹೆದ್ದಾರಿ ಕಾಮಗಾರಿಗೆ ಪ್ರಧಾನಿ ಮೋದಿ ಶಿಲಾನ್ಯಾಸ ಸೇರಿ ಒಟ್ಟು 10,863 ಕೋಟಿ ವೆಚ್ಚದ ಯೋಜನೆಗೆ ಚಾಲನೆ ನೀಡಿದ್ರು.
ವೋಟ್ ಬ್ಯಾಂಕ್ ಅಸ್ತ್ರ, ಕಾಂಗ್ರೆಸ್ಗೆ ಪ್ರಧಾನಿ ಮೋದಿ ಕೌಂಟರ್. ಅಭಿವೃದ್ಧಿ ಮಂತ್ರದೊಂದಿಗೆ ಮತಬೇಟೆಗಿಳಿದ ಪ್ರಧಾನಿ ಮೋದಿ ಕಾಂಗ್ರೆಸ್ಗೆ ಸೈಲೆಂಟ್ ಆಗಿ ಕೌಂಟರ್ ಕೊಟ್ರು. ನಿಮ್ಮನ್ನ ಕೆಲವರು ಕೇವಲ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ, ಆದ್ರೆ ನಮ್ಮ ಸರ್ಕಾರಕ್ಕೆ ವೋಟ್ ಬ್ಯಾಂಕ್ ಮುಖ್ಯ ಅಲ್ಲ, ವಿಕಾಸ ಒಂದೇ ಅಸ್ತ್ರ ಅಂತ ಹೇಳೋ ಮೂಲಕ ಕಾಂಗ್ರೆಸ್ಗೆ ತಿರುಗೇಟು ಕೊಟ್ರು.
उस समय जो दल सरकारों में थे, उन दलों ने वोट बैंक की राजनीति को बढ़ावा दिया। इस जाति, उस मत मजहब का वोट पक्का वोट कैसे बन जाए, हर योजना हर कार्यक्रम को इसी दायरे में बांध करके रखा। इसका बहुत बड़ा नुकसान कर्नाटका ने उठाया, इस हमारे पूरे क्षेत्र ने उठाया, आप सब मेरे भाइयों बहनों ने उठाया। साथियों, हमारी सरकार की प्राथमिकता वोट बैंक नहीं है, हमारी प्राथमिकता है विकास, विकास और विकास।
ಯಾದಗಿರಿಯಲ್ಲಿ ಹಲವು ಯೋಜನೆಗಳಿಗೆ ಚಾಲನೆ ನೀಡಿದ ಬಳಿಕ ಕಲಬುರಗಿಗೆ ಮೋದಿ ವಾಪಸ್ಸಾದ್ರು. ವೇದಿಕೆಗೆ ಆಗಮಿಸಿದ ಪ್ರಧಾನಿ ಮೋದಿ ಗೋರ್ ಬಂಜಾರ ಸಮುದಾಯದ ಶಾಲನ್ನ ಹೊದಿಸಿ ಅವರಿಗೆ ಸನ್ಮಾನ ಮಾಡಲಾಯಿತು. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು ಕಲಬುರಗಿಯ ಮಳಖೇಡ. 52,000 ಬಂಜಾರ ಕುಟುಂಬಗಳಿಗೆ ಹಕ್ಕುಪತ್ರ, ಗಿನ್ನಿಸ್ ದಾಖಲೆ. ಕಲಬುರಗಿಯ ಮಳಖೇಡದಲ್ಲಿ ಪ್ರಧಾನಿ ಮೋದಿ 52,000 ಬಂಜಾರ ಕುಟುಂಬಗಳಿಗೆ ಹಕ್ಕುಪತ್ರ ನೀಡಿದ್ರು. ಡೋಲು ಬಾರಿಸೋ ಮೂಲಕ ಹಕ್ಕುಪತ್ರ ನೀಡೋ ಯೋಜನೆಗೆ ಚಾಲನೆ ನೀಡಿದ್ರು. ಮೋದಿ ಡೋಲು ಬಾರಿಸೋದನ್ನ ಕಂಡು ಸಿಎಂ ಬೊಮ್ಮಾಯಿ ಫುಲ್ ಸಂಭ್ರಮಿಸಿದ್ರು.
ಅಭೂತಪೂರ್ವವಾದ ಕ್ಷಣ.
ಇಷ್ಟೇ ಅಲ್ಲ, ವೇದಿಕೆ ಮೇಲೆ ಸಾಂಕೇತಿಕವಾಗಿ 5 ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿ Lambani Tanda ಗಳನ್ನ ಕಂದಾಯ ಗ್ರಾಮಗಳು ಅಂತ ಘೋಷಣೆ ಮಾಡಿದ್ರು. ಈ ಮೂಲಕ ಕಾಂಗ್ರೆಸ್ ತವರು ಕ್ಷೇತ್ರದಲ್ಲಿ ಬಂಜಾರ ಎಸ್ಸಿ ಮತಬುಟ್ಟಿಗೆ ಮೋದಿ ಗಾಳ ಹಾಕಿದ್ರು. ಒಟ್ಟಾರೆ ಕರುನಾಡಿಗೆ ಎರಡನೇ ಬಾರಿಗೆ ಎಂಟ್ರಿ ಕೊಟ್ಟ ಪ್ರಧಾನಿ ಮೋದಿ ಅಭಿವೃದ್ಧಿ ಮಂತ್ರದೊಂದಿಗೆ ಮತಬೇಟೆಯ ತಂತ್ರ ಹೂಡಿದ್ದಾರೆ. ಈ ಮೂಲಕ ಎಐಸಿಸಿ ಅಧ್ಯಕ್ಷರ ತವರು ಕ್ಷೇತ್ರದಲ್ಲಿ ಕಮಲ ಅರಳಿಸೋದಕ್ಕೆ ಮೊದಲ ಹೆಜ್ಜೆಯಲ್ಲೇ ರಣಕಹಳೆ ಮೊಳಗಿಸಿದ್ದಾರೆ. Bureau report, TV9.